ಸುಳೆಬಾಯಿ ಸಾಹೇಬ್ರ ನಾಗ್ಯಾತ್ರಿ, ಹೆಚ್ಚು ಕಡೆದು ನಾಗ್ಯಾ ಹೋರಿ ಸಂಗೋನ ಅದ ನೋಡ್ರಿ ಇದು. ಮಮದಾಪುರ ಸಂಗೋನ ಗಾಡಿ ವಾಣ ಅದಾರ ಇದಕ್ಕೆ. ಮೂವತ್ತು ಸಾವಿರ ಜೋಡೆತ್ತಿಂದಾಗ ಓಡ್ತದ ಇದು. ರಂಭಾಪುರ ಸಿದ್ದನ್ ನೋಡ್ರಿ ಇದು ಹೋರಿ, ಕುದುರೆ ಎತ್ನ್ಯಾಗ ಓಡ್ತದ ಇದು. ಇದು ಗಾಡಿ ವಾಹನ ನಾಗು ರಂಭಾಪುರ ಮತ್ತು ಸಿದ್ದು ಅದಾರ ನೋಡ್ರಿ. ಯಾವ್ದನ ಎತ್ಗಳು ಇವು? ಏನು ಹೆಸರ?
ಹೆಸರು ಸೋನ್ಯಾನ, ಹೆಸರು ಸರ್ಜಾನ.
ಸೋನ್ಯಾ ಸರ್ಜಾ. ಯಾರು ಹೊಡಿತಾರನ ಗಾಡಿ?
ಹನುಮಂತನ.
ಕಾರಜೋಳ ಹನುಮಂತನ ಅದಾರ ನೋಡ್ರಿ ಗಾಡಿ ವಾಹನ. ಕಾರಜೋಳ ಎತ್ಗಳು. ಯಾವ್ದ್ರಿ ಎತ್ಗಳು? ಯಾವ್ದು? ರತ್ನಾಪುರ. ಎರಡು ಒಬ್ಬರು ರೀ. ಗಾಡಿ ವಾಹನ ಜಗದೀಶ್ ಪಾಟೀಲ, ಪಪ್ಪು ಎತ್ಗಳು ಹತ್ ನೋಡ್ರಿ. ಜಗು ಪಾಟೀಲ ಮತ್ತು ರತ್ನಾಪುರ ಪಪ್ಪು ಗಾಡಿ ವಾಹನ ಅದಾರ ಇದಕ್ಕೆ. ಜ ಪಪ್ಪುನು ಸ್ವತಃ ಜೋಡ್ನ.
ಇಲ್ಲೇನ ಲಗಾಮ್ರ ಇದ ಗಾಡಿ ತೆಗಿತಾರೋ?
ಯಾವ್ದನ ಎತ್ತ? ಯಾವ್ದ್ರಿ?
ಬನಾಟಿ.
ಬನಾಟಿದ್ರೆ ಕುದುರೆ ಎತ್ನ್ಯಾಗ ಕೊಡ್ತದ. ನಾ ಗಾಡಿ ಯಾರು ಹೊಡಿತಾರೆ? ನೀವೇ ಹೊಡಿತೀರಿ. ನಿಮ್ಮ ಹೆಸರಣ್ಣ?
ಮಲ್ಕಾರ್.
ಮಲ್ಲಿಕಾರ್ಜುನ. ಬನಾಟಿ ಊರ್ರಿ?
ಹಾಂ, ಮಲ್ಕಾರ್ಜುನ ಅಲ್ರಿ, ಮಲ್ಕಾರ್.
ಮಲ್ಕಾರ್ ರೀ.
ಏನಕತ್ತಿ? ಇರ್ ಹೆಸ್ರ ಇರಲ್ಲ ನೋಡ್ಕೊಂಡ್ಲ ಅದು ಫೋನ.
ಯಾವ್ದ್ರಿ ಎತ್ಗಳು? ಕುಮಟಿಗಿರಿ. ಎರಡು ಒಬ್ಬರು ಏನ್ರಿ?
ಇಲ್ರಿ, ಅದು ನಾನಂದ್ರಿ, ಅದು ಭೀಮಕ್ಕ. ಅಲ್ಲಿ ಅವಂಗ ಹಚ್ಚಂಗ
ಯಾರು ಹೊಡಿತಾರೆ ಗಾಡಿ ಉಕ್ಕರ? ಭೀಮಕ್ಕ
ಒಂದ್ರ ಹಚ್ಚಿನಿ ಡೋನ್ ಈಗ ನಾನು ಟವರ್ ಬರುದಿಲ್ಲ ಅಂದ ಹಚ್ಬಿಟ್ಟಿನಿ. ಮೆಸೇಜ್ ಬರೋಣ ಹೊಳ್ಳಿ ಹಚ್ಚಿನಿ ಎರಡು ಸರಿ.
ಯಾವ್ದನ ಎತ್ಗಳು? ಆಸಂಗಿ ಸಾವ್ಕಾರ. ಯಾರು ಹೊಡಿತಾರೆ ಗಾಡಿ? ಮುದುಕನ್ನ ಎಲ್ಲಟ್ಟಿ. ಶ್ರೀಧರ್ ಗಜ್ಕೆ ಸರ್. ನೀವೇ ಮೊದಲೆಲ್ರಿ ಹೊಡ್ಯಾವಣ್ಣ ಇವು ಜೋಡಿ ಹೊಡ್ಯಾವ? ಇದು ಯಾವ್ದನ ಹೋರಿ? ಹಾಂ ಅಣ್ಣ, ಎಲ್ಲಟ್ಟಿದ್ರೆ ಕುದುರೆ ಎತ್ನ್ಯಾಗ ಕೊಡ್ತದ ನಂಗಾಯ್ತು. ಇದನ್ನ ಗಾಡಿ ನೀವೇ ಹೊಡಿತೀರಿ? ಮುದುಕನ್ನ ಎಲ್ಲಟ್ಟಿ ಮತ್ತು ಶ್ರೀಧರ್ ಅತ್ ನೋಡ್ರಿ. ಎಲ್ಲಟ್ಟಿದ್ ಹೋರಿ ಕುದುರೆ ಎತ್ನ್ಯಾಗ ಕೊಡ್ತದ ನೋಡ್ರಿ ಇದು. ಯಾವ್ದ್ರಿ ಅಣ್ಣ ಎತ್ಗಳು? ಸಾವಳಿಗೆ ಎರಡೂ ರೀ. ಏ ಮಾಲಕರು ಒಬ್ರೇ ಏನು ಬೇರೆ ಬೇರೆ ರೀ? ಏನು ರೀ ಹೆಸರು ಮಾಲಕರು? ಬಸವರಾಜ್ ನ್ಯಾಮಗೊಂಡತ್ ನೋಡ್ರಿ. ಗಾಡಿ ವಾಹನ ಯಾರು ಅದ ರೀ? ನೀವೇ ಬಸವರಾಜ್ ನ್ಯಾಮಗೊಂಡೆ ಗಾಡಿ ವಾಹನ ಮತ್ತು ಅವರೇ ಸ್ವತಃ ಜೋಡ್ನ ಎತ್ಕೊಳದಾರ ನೋಡ್ರಿ.
ಮುತ್ತಾಬಂದ್ ನಿಂದ್ರಸ್ರಿ.
ಯಾವ ಹೊಡ್ದ್ರಿ ಎತ್ಗಳು?
ಕುಮ್ಮಟ್ಗೆವ.
ಕುಮ್ಮಟಿಗೆ ಕಾಕ. ಏನು ಎತ್ಗಳ ಹೆಸರು ರೀ?
ತಗೋಳ ಸರ.
ಬಾದ್ಶಾ ಮತ್ತು ರೀ? ಬಾದ್ಶಾ ರಾಜ. ಮಾಲಕ್ರ ಹೆಸರು ರೀ?
ಸಿದ್ದರಾಯ ಸಾರೋಡ ಕುಮಟೆ.
ಸಿದ್ ಹಾಂ ರೀ, ರವಿ ಸಾರವಾಡ. ಗಾಡಿ ನೀವು ಹೊಡಿತೀರಿ ಕಾಕ?
ಗಾಡಿ ಮಾದೇವ. ನಿಂದ್ರ ಬಾರ್ಲ ಮದ್ಯ.
ನೀವು ಅವ್ರ ಕೂಡ ಹೊಡಿತೀರ?
ಹಾ.
ಇಬ್ಬರು ಗಾಡಿ ವಾಹನ ಅದಾರ ನೋಡ್ರಿ. ಕುಮ್ಮಟಿಗೆ ಎತ್ಗಳಿವು. ಒಂದು ಬಾದ್ಶಾ, ಒಂದು ರಾಜ, ಒಂದು ರವಿ ಅನ್ನಂದ್ರಿ, ಒಂದು ಸಿದ್ದರಾಯ ಸಾರವಾಡ.
ಹ್ಮ್.
ಯಾವ್ದು ರೀ ಹಣ ಎತ್ಗಳು? ಇಲ್ಲಿ ಬರ್ರಿ, ನಾಚ್ ಹೋಗ್ಬೇಡ್ರಿ. ಕುಮ್ಮಟಿಗೆ ಏನ್ರಿ ಹೆಸರ? ಲಾಲೆ. ಆಚೆ ಕಡೆ ರೀ? ಹತ್ತಲಟ್ಟಿ ಬಂಡೆ, ಕುಮ್ಮಟಿಗೆ ಲಾಲೆ. ಹೋದ ಸಾರಿ ಇವೇ ಏಕಾಗಿದ್ವಲ್ರಿ? ಹೋದ ವರ್ಷ ಇವೇ ಏಕಾಗಿದ್ದು ನೋಡ್ರಿ. ಇದು ಗಾಡಿ ಒನ್ ಹೋದ ವರ್ಷ ಶಿವಾನಂದ ಹತ್ತಲಟ್ಟಿ ರಾಮಣ್ಣ ಇದ್ರು. ಈ ವರ್ಷ ಅವರೇ ಅದಾರ ನೋಡ್ರಿ, ಶಿವಾನಂದ ಮತ್ತು ರಾಮಣ್ಣ.
ಹಾಂ ಸರ್, ಇದ ಪ್ರೈಸ್ ಪ್ರೈಸ್ ಇಲ್ಲೇ ಆಗೈತೆ. ಇದ ಆಗೈತ ಮಾತ.
ಎಲ್ಲಾರು ಇಲ್ಲಿ ಕೂತಾರ ನೋಡ್ರಿ ನಮ್ಮ ಸಬ್ಸ್ಕ್ರೈಬರ್ಸ್ ಮತ್ತು ಎತ್ತಿನ ಅಭಿಮಾನಿಗಳು. ಏ
ಯೂಟ್ಯೂಬ್ ಚಾನಲ್.
ಯಾವ್ದ್ರಿ ಹೋರಿ? ಕುದುರೆ ಎತ್ನ್ಯಾಗ ಹೊಡ್ತಾರೆ. ಯಾರು ಹೊಡಿತಾರೆ ಗಾಡಿ? ಮುದ್ಕಪ್ಪ ಕಡ್ಲಿ ಮಟ್ಟಿ. ಯಾವ್ದ್ರಿ ಎತ್ಗಳು?
ರತ್ನಾಪುರ ಅಣ್ಣ.
ರತ್ನಾಪುರ ಎರಡು ರೀ?
ಬಿಜಾಪುರ ಅಣ್ಣ ಒಂದು.
ಒಂದು ಬಿಜಾಪುರ ಶಮ್ಮಂದೇನ್ರಿ?
ಹಾಂ ರೀ.
ರತ್ನಾಪುರದ ಶರಣ್ ಪಾಟೀಲ್ ರತ್ನಾಪುರ, ಶಮ್ಮು ಬಿಜಾಪುರ ಅವ್ರದ್ದು ನೋಡ್ರಿ.
ರತ್ನಾಪುರ ಶರಣ ಪಾಟೀಲ್.
ಇದು ಗಾಡಿ ವಾಹನ ಯಾರು ಅದಾರ ರೀ?
ಗಾಡಿ ವಾಹನ ಶಿವಾನಂದ ಉಪ್ಪಲ್ದಿನ್ನಿ. ಹನುಮಂತ್ ಕಾರ್ಜಾಳ.
ಏಯ್.
ಶಿವಾನಂದ ಉಪ್ಪಲ್ದಿನ್ನಿ.
ಶಿವಣ್ಣ ಉಪ್ಪಲ್ದೇನೆ ಶಿವಣ್ಣ ಅದಾರ ನೋಡ್ರಿ ಇದು ಗಾಡಿ.
ಮಾಳು ಅಟ್ಪಟ್ಕರ್ ರತ್ನಾಪುರ.
ಮಾಳು ಅಟ್ಪಟ್ಕರ ರತ್ನಾಪುರ ಮಾಳು ಮತ್ತು ಶಿವಣ್ಣ ಉಪ್ಪಲ್ದೇನೆ ಅದಾರ ನೋಡ್ರಿ ಗಾಡಿ ವಾಹನ.